ನೂತನ ಪ್ರಾರಂಭೋತ್ಸವ ಪಟ್ಟಣದ ಸಮಸ್ತ ಜನತೆ ಹಾಗೂ ಗ್ರಾಮೀಣ ಭಾಗದ ಜನಸಾಮಾನ್ಯರ ಹಿತದೃಷ್ಟಿ, ಬಡ ಜನತೆ ಹಿತದೃಷ್ಟಿ, ಶಾಲಾ ಮಕ್ಕಳು, ಹಿರಿಯರು, ಕಿರಿಯರು, ಎಲ್ಲ ಕುಟುಂಬದವರ ಆರೋಗ್ಯಕ್ಕೆ ಮೊದಲ ಆದ್ಯತೆ ಆರೋಗ್ಯ ಆಸ್ಪತ್ರೆ. ಎಲ್ಲರಿಗೂ ಈ ದಿನ ಪ್ರಾರಂಭೋತ್ಸವದ ಸಿಹಿ ಸುದ್ದಿ. ಆರೋಗ್ಯ ಆಸ್ಪತ್ರೆ ಪ್ರಾರಂಭವಾಗಿದೆ. ಎಲ್ಲ ರೀತಿಯ ಚಿಕಿತ್ಸೆಯ ಸೌಲಭ್ಯಗಳು ಜನರ ಮೆಚ್ಚುಗೆಗೆ, ಎಲ್ಲ ಕುಟುಂಬಗಳ ಆರೋಗ್ಯದ ಹಿತದೃಷ್ಟಿ ಸೌಲಭ್ಯಗಳ ದೊರೆಯುತ್ತವೆ. ಗೌರವಾನ್ವಿತ ಆಸ್ಪತ್ರೆ ವ್ಯವಸ್ಥಾಪಕರು, ಸಮಾಜ ಸೇವಕರು, ಜನಸಾಮಾನ್ಯರ ವಿಶ್ವಾಸ ಪಡೆದ ವಕೀಲರು ಕೆಎಸ್ ಶ್ರೀನಿವಾಸ ಶೆಟ್ಟಿ ಹಾಗೂ ಎಲ್ಲ ಕುಟುಂಬಗಳ ಸ್ನೇಹಿತ ಬಳಗದವರು, ಸಮಸ್ತ ಜನತೆ, ತಾಲೂಕು ಅಧಿಕಾರಿ ವೃಂದದವರು, ಎಲ್ಲ ಸಮುದಾಯಗಳ ಗೌರವಾನ್ವಿತ ಜನಸಾಮಾನ್ಯರು ಭಾಗವಹಿಸಿ ಈ ದಿನ ನೂತನ ಆರೋಗ್ಯ ಆಸ್ಪತ್ರೆ ಪೂಜಾ ಕಾರ್ಯಕ್ರಮ ನೆರವೇರಿಸಿದ್ರು. ಸಮಾಜ ಸೇವೆ ದೇವರ ಕೆಲಸ ಸಿಗುವ ಹಾಗೆ ಜನಸಾಮಾನ್ಯರ ಆರೋಗ್ಯ ಚಿಕಿತ್ಸೆ ನಮ್ಮ ಆಸ್ಪತ್ರೆಗೆ ಮೊದಲ ಆದ್ಯತೆ. ಜನರಿಗಾಗಿ ನಮ್ಮ ಸೇವೆ 24 ಗಂಟೆ ಸೇವೆ ಸಹಕರಿಸುತ್ತೇವೆ. ಗೌರವಾನ್ವಿತ ಹೆಸರು ಪಡೆದ ಡಾಕ್ಟರ್ ರಮೇಶ್ ಹಾಗೂ ಡಾಕ್ಟರ್ ಬಾಲಾಜಿರವರು ಮತ್ತು ನಮ್ಮ ಆಸ್ಪತ್ರೆ ಎಲ್ಲ ರೀತಿಯ ಔಷಧಿಗಳ ಚಿಕಿತ್ಸೆಗೆ ಫಾರ್ಮಸಿ ಸಿಬ್ಬಂದಿ ವರ್ಗದವರು ಸಹಕಾರ ತಪ್ಪದೆ ಜನರ ಸೇವೆಗೆ ದುಡಿಯುತ್ತೇವೆ. ತಾಲೂಕು ವ್ಯಾಪ್ತಿ ಪಟ್ಟಣದ ಗ್ರಾಮಾಂತರ ಜನಸಾಮಾನ್ಯರ ಜನರಿಗಾಗಿ ನಮ್ಮ ಆರೋಗ್ಯ ಆಸ್ಪತ್ರೆ ಸೇವೆಗೆ ಭೇಟಿ ಮಾಡಿ. ನಿಮ್ಮ ಆರೋಗ್ಯ ಚಿಕಿತ್ಸೆ ನಮ್ಮ ಆಸ್ಪತ್ರೆ ಸಾಕ್ಷಿ. ನಿಮ್ಮೆಲ್ಲರ ಸಹಕಾರ ಸದಾ ನೀಡಲೆಂದು ಬಯಸುತ್ತೇವೆ. ಈ ಸಮಯದಲ್ಲಿ ಜನರ ವಿಶ್ವಾಸ ಪಡೆದ ಡಾಕ್ಟರ್ ರಮೇಶ್ ರವರು ಮಾತನಾಡಿ, ಎಲ್ಲ ರೀತಿಯ ಜನರಿಗಾಗಿ ಸೌಲಭ್ಯಗಳು ನೀಡುತ್ತೇವೆ, ಉತ್ತಮ ಗುಣಮಟ್ಟ ಔಷಧಿಗಳು ನೀಡುತ್ತೇವೆ. ಸಮಸ್ತ ಜನತೆಗೆ ಹಾಗೂ ಬಡವರಿಗಾಗಿ ಎಲ್ಲ ರೀತಿಯ ಸೌಲಭ್ಯಗಳು ಸಿಗಲಿದೆ. ಇದೇ ಸಮಯದಲ್ಲಿ ಗೌರವಾನ್ವಿತ ವಕೀಲರು, ಜನರ ವಿಶ್ವಾಸ ಪಡೆದ ಲಕ್ಷ್ಮೀಪುರ ಶ್ರೀನಿವಾಸ ಶೆಟ್ಟಿ ವ್ಯವಸ್ಥಾಪಕರು, ಎಲ್ಲ ರೀತಿಯ ಸೌಲಭ್ಯಗಳ ಮೊದಲ ಆದ್ಯತೆ ನಮ್ಮ ಸಹೋದರರಾದ ಡಾಕ್ಟರ್ ಬಾಲಾಜಿ ಹಾಗೂ ಡಾಕ್ಟರ್ ರಮೇಶ್ ರವರು ಉತ್ತಮ ಸೇವೆಗೆ ನಮ್ಮ ಸಹಕಾರ ಸದಾ ಇರುತ್ತದೆ. ಪ್ರತಿದಿನ 24 ಗಂಟೆ ಸೇವೆ ನಾಗರಿಕರಿಗೆ ಸಹಕರಿಸುತ್ತೇವೆ. ಈ ಸಮಯದಲ್ಲಿ ಗೌರವಾನ್ವಿತ ಸ್ನೇಹಿತರು ಮಾತನಾಡಿ, ನಮ್ಮ ನೂತನ ಆರೋಗ್ಯ ಆಸ್ಪತ್ರೆ ಸಾಮಾನ್ಯ ವ್ಯಕ್ತಿಗಳಿಗೂ ನುರಿತ ಆಸ್ಪತ್ರೆಯ ಎಲ್ಲ ಸೇವೆ ಒಳ್ಳೆಯ ರೀತಿಯಲ್ಲಿ ನಡೆಯುತ್ತದೆ. ಆರೋಗ್ಯ ಆಸ್ಪತ್ರೆ ಉನ್ನತ ಸ್ಥಾನಕ್ಕೆ ಬೆಳೆಯಬೇಕು. ಎಲ್ಲ ಜನಸಾಮಾನ್ಯರ ಗುಣಮುಖ ಆಗಲು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಈ ದಿನ ಆರೋಗ್ಯ ಆಸ್ಪತ್ರೆ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಗೌರವಾನ್ವಿತ ಸಮಾಜ ಸೇವಕರು ಲಕ್ಷ್ಮೀಪುರ ವಕೀಲರು ಶ್ರೀನಿವಾಸ ಶೆಟ್ಟಿ ಪರಪೂರ್ವಕವಾಗಿ ಕೃತಜ್ಞತೆಗಳನ್ನು ತಿಳಿಸಿದರು.
My self doctor Ramesh. ఇది మన ఆరోగ్య హాస్పిటల్, హాస్పిటల్ పేరు. ఇక్కడ 24/7 డాక్టర్ అవైలబుల్లో ఉంటాం, నేనే ఉంటాను. అన్ని చిన్నపిల్లల నుంచి పెద్దవాళ్ళ వరకు అందరికీ చూస్తాము.
మంచి రూరల్ సైడ్ మంచి బెస్ట్ సర్వీస్ ఇవ్వడానికి నా వంతు ప్రయత్నం చేస్తాను. ఇంకా ఇక్కడ మనకి 24/7 హాస్పిటల్ ఓపెన్ ఉంటుంది. ఫార్మసీ 24/7 ఫార్మసీ ఉంటుంది. 24/7 ల్యాబ్, అన్ని ఫెసిలిటీస్ ఉంటాయి.
సార్, ఈ రోజు నూతన ప్రారంభోత్సవం చేసినారు కదా, ఈ తాలూకు శ్రీనివాసంలో ఈ చుట్టుముట్టు అంద పల్లె జనాలు వస్తారు కదా, వాళ్ళ సేవ ప్రతి దినము మీ ఒక సిబ్బంది మీ ఒక ಯಾವ ರೀತಿ ఉంటుంది?
24/7 మంచి సర్వీసు, అన్ని విధాలుగా వాళ్ళకి ఉపయోగపడేలాగా మంచి అందుబాటులో మంచి ధరలో మెడిసిన్ కానీ, ల్యాబ్ టెస్ట్ కానీ, మా సైడ్ నుంచి డాక్టర్ సైడ్ నుంచి ట్రీట్మెంట్ కానీ, నర్స్ స్టాఫింగ్ నుంచి కేరింగ్ కానీ, అన్ని విధాలుగా అందరికీ సౌకర్యంగా ఉండేలాగా చూసుకుంటాము. పేద ప్రజలకి ఉపయోగపడేలాగా సేవా దీంతో చేయాలని డిసైడ్ చేసుకొని చేస్తాము.
ప్రతి దినము టైమింగ్స్ ఎట్లా ఉంటుంది సార్?
ప్రతిరోజు 24 గంటలు హాస్పిటల్ ఓపెన్లోనే ఉంటుంది. 24 గంటల పాటు డాక్టర్ అవైలబుల్లో ఉంటారు.
ಶ್ರೀನಿವಾಸಪುರದಲ್ಲಿ ನೂತನವಾಗಿ ಈ ದಿನ ಶುಭ ಮುಹೂರ್ತದಲ್ಲಿ ಪ್ರಾರಂಭವಾಗಿದೆ. ಈ ಒಂದು ಆರೋಗ್ಯ ಹಾಸ್ಪಿಟಲು ಬೆಂಗಳೂರು ಥರ ಕಾರ್ಪೊರೇಟ್ ಥರ ಇರೋದಿಲ್ಲ. ಇದೊಂದು ಸಾಮಾನ್ಯ ವ್ಯಕ್ತಿಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ನಿರ್ಮಾಣವಾಗಿರುವಂಥ ಹಾಸ್ಪಿಟಲ್ಲು. ಇಲ್ಲಿ ನುರಿತ ವೈದ್ಯರಾದ ಡಾಕ್ಟರ್ ರಮೇಶ್ ಅಂತವರಿದ್ದಾರೆ, ಮತ್ತು ಡಾಕ್ಟರ್ ಬಾಲಾಜಿ ಅಂತ ಇದ್ದಾರೆ. ಅವರ ಒಂದು ಸೇವೆ ತುಂಬ ಉದಾರ ರೀತಿಯಾಗಿ ಸೇವೆ ಮಾಡ್ತಾರೆ. ಅವರ ಒಂದು ಉದಾರ ಮನೋಭಾವದಿಂದ ಈ ಹಾಸ್ಪಿಟ್ಲು ತುಂಬ ಅಭಿವೃದ್ಧಿ ಆಗುತ್ತದೆ. ಇದಕ್ಕೆ ಮೇಯ್ನ್ ಮೂಲ ಉದ್ದೇಶ ಏನೆಂದರೆ, ಹಳ್ಳಿಗಳಿಂದ ಬರ್ತಾರಲ್ಲ ಜನರು, ಅವ್ರಿಗೆ ಒಂದು ಸೇವೆ ಮಾಡಬೇಕು ಅಂತ ಅವರೊಂದು ಆಸೆ ಪಟ್ಟಿದ್ದಾರೆ. ಅವರ ಸೇವೆ ಮತ್ತು ಅವರಿಗೆ ಹೆಚ್ಚಿನಾಗಿ ಶಕ್ತಿ ಇಡಬೇಕು ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳುತ್ತಾ, ಈ ಒಂದು ಆರೋಗ್ಯ ಹಾಸ್ಪಿಟ್ಲು ಅತಿ ಉನ್ನತ ಮಟ್ಟಕ್ಕೆ ಏರಲಿದೆ ಅಂತ ಆಶಯಿಸ್ತಾ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ಮಾರ್ಕೆಟ್ ಲಕ್ಷ್ಮೀಪುರ. ಈಗಾಗಲೇ ನಾವು ಬಾಲಾಜಿ ಡೆಂಟಲ್ ಕೇರ್ ಅಂತ ನಮ್ಮ ಸಹೋದರರಾದ ಡಾಕ್ಟರ್ ಬಾಲಾಜಿ ಅವರ ಮುಖಾಂತರ ಈಗಾಗಲೇ ಶ್ರೀನಿವಾಸಪುರದಲ್ಲಿ ಸುಮಾರು 10 ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೀವಿ. ಇದು ನಮ್ಮ ಎರಡನೇ ಹಾಸ್ಪಿಟಲ್. ಆರೋಗ್ಯ ಹಾಸ್ಪಿಟಲ್ ಅಂತ ನಮ್ಮ ಇನ್ನೊಬ್ಬ ಬ್ರದರ್ ಆದ ಡಾಕ್ಟರ್ ರಮೇಶ್ ಅವರು ಇಲ್ಲಿ ಬಂದು ಈ ಹಾಸ್ಪಿಟಲ್ ಅನ್ನ ನಡೆಸ್ತಾ ಇದ್ದಾರೆ, ಇನ್ಮೇಲೆ ನಡೆಸ್ತಾರೆ. ಇಲ್ಲಿ ಹಳ್ಳಿ ಸೈಡ್ ಜನಕ್ಕೆ ಮತ್ತು ನಗರ ಜನಕ್ಕೆ ಉತ್ತಮವಾದ ಆರೋಗ್ಯ ಸೇವೆ ಒದಗಿಸಬೇಕು ಅನ್ನೋ ಕಾರಣದಿಂದ ಈ ಹಾಸ್ಪಿಟಲ್ನ ಉತ್ತಮವಾದ ಉದ್ದೇಶದಿಂದ ತೆರೆಯಲಾಗಿದೆ. ಮತ್ತು ಈ ಹಾಸ್ಪಿಟಲ್ ಸ್ಪೆಷಾಲಿಟಿ ಏನು ಅಂದ್ರೆ 24x7 ವೈದ್ಯರ ಸೌಲಭ್ಯ ಇರುತ್ತೆ, ಲ್ಯಾಬ್ ಸೌಲಭ್ಯ ಇರುತ್ತೆ, ಫಾರ್ಮಸಿ ಸೌಲಭ್ಯ ಇರುತ್ತೆ, ಎಮರ್ಜೆನ್ಸಿ ಸೌಲಭ್ಯ ಇರುತ್ತೆ. ಈ ಎಲ್ಲ ಅತ್ಯಾಧುನಿಕ ಸೌಲಭ್ಯಗಳನ್ನು ಒಳಗೊಂಡಂತೆ ಈ ಹಾಸ್ಪಿಟಲ್ನ ಶುರು ಮಾಡಿದ್ದೀವಿ. ಈ ವೈದ್ಯ ಸೇವೆಗಳನ್ನ ಮತ್ತು ನಮ್ಮ ಸೇವೆಗಳನ್ನ ನೀವು ನಮಗೆ ಸೇವೆ ಮಾಡತಕ್ಕಂಥ ಅವಕಾಶವನ್ನ ಎಲ್ಲ ನಾಗರಿಕ ಬಂಧುಗಳು ಕೊಡಬೇಕಾಗಿ ತಮ್ಮಲ್ಲಿ ಕೋರ್ಕೊಳ್ತೇವೆ.